ಕೆಎಸ್ಆರ್ಟಿಸಿಯ ಸ್ಲೀಪರ್ ಕೋಚ್ ಅಂಬಾರಿ ಐಷಾರಾಮಿ KA 57 F 3911 number bus ಪ್ರತಿದಿನ ಬೆಂಗಳೂರಿನಿಂದ ಹೈದರಾಬಾದ್ಗೆ ಸಂಚಾರ ಮಾಡುತ್ತೆ. ಇದೇ ಬಸ್ನಲ್ಲಿ ಹೈದರಾಬಾದ್ ಮೂಲದ ಉದ್ಯಮಿ ಕೆ ವೆಂಕಟೇಶ್ವರ ರಾವ್ ಡಿಸೆಂಬರ್ 8ರಂದು ರಾತ್ರಿ ಬೆಂಗಳೂರಿನಿಂದ ಹೈದರಾಬಾದ್ಗೆ ತೆರಳಲು ಇದೇ ಬಸ್ಸನ್ನು ಹತ್ತಿದ್ರು. ಅಂದು ರಾತ್ರಿ 10:15ರ ಸಮಯ. ಬಸ್ ಚಿಕ್ಕಬಳ್ಳಾಪುರ ತಾಲೂಕಿನ ಅರೂರು ಗ್ರಾಮದ ಬಳಿ ಇರುವ ಹೋಟೆಲ್ ಒಂದರಲ್ಲಿ ಪ್ರಯಾಣಿಕರಿಗೆ ಊಟ ಮಾಡಿಸಲು ನಿಲ್ಲಿಸಲಾಗಿತ್ತು. ಕೆಲವರು ಬಸ್ನಿಂದ ಇಳಿದ್ರೆ ಇನ್ನು ಕೆಲವರು ಬಸ್ನಲ್ಲೇ ಇದ್ರು. ಬಸ್ನ ಸೀಟ್ ನಂಬರ್ 4ರಲ್ಲಿ ಇದ್ದ ಪ್ರಯಾಣಿಕ ಕೆ ವೆಂಕಟೇಶ್ವರ ರಾವ್ ಬಸ್ ಇಳಿದು ಊಟ ಮಾಡಿ ಮತ್ತೆ ಬಸ್ ಹತ್ತಿದ್ದಾರೆ. ಆದರೆ ಸೀಟ್ನಲ್ಲಿ ಇಟ್ಟಿದ್ದ ಹಣದ ಬ್ಯಾಗ್ ಇರಲಿಲ್ಲ. ಅದರಲ್ಲಿ ಬರೋಬ್ಬರಿ 55 ಲಕ್ಷ ರೂಪಾಯಿ ಹಣ ಇತ್ತು ಎಂದು ಅಳವತ್ತುಕೊಂಡಿದ್ದಾರೆ. ಇನ್ನು ಒಂದಲ್ಲ ಎರಡಲ್ಲ, ಬರೋಬ್ಬರಿ 55 ಲಕ್ಷ ರೂಪಾಯಿ ಹಣವನ್ನ ಯಾಕೆ ಬೇಕಾಬಿಟ್ಟಿ ಬಸ್ನಲ್ಲಿ ಇಟ್ಟಿದ್ದು ಎಂದು ಸಹ ಪ್ರಯಾಣಿಕರು ಪ್ರಶ್ನೆ ಮಾಡಿದ್ರು. ಪ್ರತಿಯೊಬ್ಬರ ಸೀಟ್ನ ಬಳಿ ಹೋಗಿ ಚೆಕ್ ಮಾಡಲಾಯಿತು. ಎಲ್ಲಿಯೂ ಹಣದ ಬ್ಯಾಗ್ ಕಾಣಲಿಲ್ಲ. ಕೊನೆಗೆ ಪೆರೇಸಂದ್ರ ಠಾಣೆ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ರು. ಅಷ್ಟೊತ್ತಿಗೆ ಬಸ್ನಲ್ಲಿದ್ದ ಕೆಲವು ಪ್ರಯಾಣಿಕರು ಅದೊಂದು ಸುಳಿವು ನೀಡಿದ್ರು. ಟಾಟಾ ಇಂಡಿಕಾ ಕಾರ್ನಲ್ಲಿ ಓರ್ವ ವ್ಯಕ್ತಿಯೊಬ್ಬ ಬಸ್ನೊಳಗೆ ಬಂದಿದ್ದ. ನೇರವಾಗಿ ಕಾರು ಇಳಿದು ಸೀಟ್ ನಂಬರ್ 4ರಿಂದ ಬ್ಯಾಗ್ ತೆಗೆದುಕೊಂಡು ಹೋದ ಎಂದರು. ಇದರಿಂದ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಪೆರೇಸಂದ್ರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಕಳ್ಳತನ ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ. ಬೇಸಿಕ್ಲಿ ವಿಕ್ಟಿಮ್ದು ಇನ್ಫಾರ್ಮೇಷನ್ ಪ್ರಕಾರ ಅವರು ಯಾವುದು ಲ್ಯಾಂಡ್ ಡೀಲಿಂಗ್ ಮಾಡೋಕ್ಕೆ ಹೈದರಾಬಾದಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರಲ್ಲಿ cash 55 lakhs rupees cash receive ಮಾಡಿ ಮೆಜೆಸ್ಟಿಕಲ್ಲಿ ಒಂದು ಅಂಬಾರಿ KSRTC ಅಂಬಾರಿ ಬಸ್ಸಲ್ಲಿ ಟಿಕೆಟ್ ತಗೊಂಡು ಕೂತಿದ್ದಾರೆ. ಆಮೇಲೆ ಬಸ್ ಅಲ್ಲಿಂದ ಅರೌಂಡ್ 8:30 ಬಿಟ್ಟಿದ್ದಾರೆ ಬೆಂಗಳೂರಿಂದ. ಈ ನಮ್ಮಲ್ಲಿ ಒಂದು ಪೆರೇಸಂದ್ರ ಹತ್ತಿರ ಒಂದು ಸಾಯಿ ಡೆಲಿಕೆಸಿ ಹೋಟೆಲ್ ಇದೆ, ಅಲ್ಲಿ ಸ್ಟಾಪ್ ಆಗಿದೆ ಬಸ್. ಆಮೇಲೆ ಇವರು ಅದನ್ನು ನೆಗ್ಲಿಜೆನ್ಸ್ ಮಾಡಿ ಹೊರಗಡೆ ಬ್ಯಾಗ್ ತಗೊಂಡು ಹೋಗಿಲ್ಲ, ಬ್ಯಾಕ್ ಸೀಟಲ್ಲಿ ಬಿಟ್ಟು ಟಾಯ್ಲೆಟ್ ಮಾಡೋಕ್ಕೆ ಹೋಗಿದ್ದಾರೆ, ಊಟ ಮಾಡೋಕ್ಕೆ ಹೋಗಿದ್ದಾರೆ. ಆಮೇಲೆ ವಾಪಸ್ ಬಂದಾಗ ಇವರಿಗೆ ಗೊತ್ತಾಯಿತು ಕಿ ಇವರದು ಬ್ಯಾಗ್ ಗಾಯವಾಗಿದೆ. ಅವರು ತಿಳಿಸ್ತಾ ಇದ್ದಾರೆ ಕಿ ಅರೌಂಡ್ 55 ಲ್ಯಾಕ್ಸ್ ರುಪೀಸ್ ಇತ್ತು ಕ್ಯಾಶ್ ಬ್ಯಾಗಲ್ಲಿ. ಅದನ್ನು ನಾವು ಕೇಸ್ ರಿಜಿಸ್ಟರ್ ಮಾಡಿ ಪತ್ತೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಬೇಗ ಅದನ್ನು ಪತ್ತೆ ಮಾಡ್ತೀವಿ.
ಇನ್ನು ದೂರುದಾರ ವೆಂಕಟೇಶ್ವರರಾವ್ ಬೆಂಗಳೂರಿನಲ್ಲಿದ್ದ ತನ್ನ ಮನೆ ಮಾರಾಟ ಮಾಡಿದ್ದು, ಅದರ ಹಣವನ್ನ ಹೈದರಾಬಾದ್ಗೆ ಸಾಗಿಸುತ್ತಿರುವ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಕಾರಿನಲ್ಲಿ ಬಂದ ವ್ಯಕ್ತಿ ನಕಲಿ ನಂಬರ್ ಪ್ಲೇಟ್ ಬಳಸಿದ್ದು ತನಿಖೆಯಲ್ಲಿ ಗೊತ್ತಾಗಿದೆ. ಪೊಲೀಸರು ಆರೋಪಿಗಾಗಿ ಶೋಧ ನಡೆಸಿದ್ದಾರೆ. Towdanahalli Ramesh, CTV news, Chikkaballapur.